Sharanabasaveshwara Maharaj ಕಿ ಹರ ಓಂ. ಓಂ ದೇವಂ ವಾಚಮಜನಯಂತ ದೇವಾಃ ತಾನ್ ವಿಶ್ವರೂಪಾಃ ಪಶವೋ ವದಂತೆ ಸ್ಥಾನಮುಂದ್ರೇಶಮೋ ಜಂದುಹಾಸೋಪಾಸಧ್ಯ ಮಿತ್ರಂ ದೇವಮಿತ್ರಂ ಧೇಯಂ ನಹಸ್ತನುರಾವನ್. ಓಂ ಶತಂ ಜೀವ ಶರಧೋ ವರ್ಧಮಾನ ಇತ್ಯಪಿ ನಿಗಮೋ ಭವತಿ ಶತಮಿತಿ ಶತಂ ದೀರ್ಘಮಾಯುಃ. ಬಿಚುವ ಕೊಡು, ಬಿಚುವ. ಈಶ್ವರ ಮಹಾರಾಜ್ ಕಿ ಜೈ. या देवी सर्वमङ्गलां तयो संस्मरणार्थं सां सर्वतो जयमङ्गलं जयामङ्गलं जय नमः पार्वतीश्वर महादेव. श्री केश्वर महाराज की जय. ಓಂ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ.
ನೋಡ್ರಿ, ಈ ಕಡೆ ನೋಡ್ರಿ ಗುರುಗಳೇ.
ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಜ್ಯೋತಿ ಕಾರ್ಯಕ್ರಮ ನಡೀತಾ ಜರುಗ್ತಾ ಇದೆ. ತಾವೆಲ್ಲ ಏನಂದ್ರೆ ಇದಕ್ಕೆ ಶೋಭೆ ಅಂತ ಕೊಡ್ಬೇಕು ಹೇಳ್ಕೊತಾ ಇದೀನಿ.
ಮನೆಯಿಂದ ಮನದೊಳಗೆ ಜ್ಞಾನ ಜ್ಯೋತಿ ಬೆಳಗುವ.
ಶಿವ ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ. ಚಿರಂಜೀವಿ ದೊಡ್ಡಪ್ಪ ಅಪ್ಪ ಮಹಾರಾಜ್ ಕಿ ಜೈ. ಶ್ರೀ ಪ್ರಭುಲಿಂಗ ಮಹಾಸ್ವಾಮಿಗಳ ಮಹಾರಾಜ್ ಕಿ ಜೈ.
ಪೂಜ್ಯರಿಗೆ ಒಂದು ವೀರಶೈವ ಘಟಕ ವತಿಯಿಂದ ಸನ್ಮಾನ ಜರುಗ್ತಾ.
ನಾನು ಕೂಡ ಈ ಒಂದು ಶರಣ ವಿಶ್ವೇಶ್ವರ ಸಂಸ್ಥಾನದಲ್ಲಿ ಬಹಳ ಒಡನಾಟ. ಅದರ ಈ ಒಂದು ವೀರಪ್ಪ ನಿಷ್ಠಿಯವರ ಸುರಪುರ್ ಇಂಜಿನಿಯರ್ ಕಾಲೇಜ್ಗೆ ಮೊದಲ ಬಾರಿ ಬಂದಿದ್ದು ನಾನು. ಬಹಳ ಖುಷಿ ಆಗ್ತದೆ. ನಾವೆಲ್ಲ ಭಾರತ ದೇಶದಾಗ ದಾಸೋಹಕ್ಕೆ ಇನ್ನೊಂದು ಹೆಸರು ಅಂತಂತಂದ್ರೆ ನಾವು ಯಾರಿಗಂತ ಕರಿತೀವಿ ಅಂತಂತಂದ್ರೆ ಅದು ಕಲಬುರಗಿ ಮಹಾದಾಸೋಹಿ ಶರಣ ವಿಶ್ವೇಶ್ವರಿ ಅಂತ ಹೇಳಬೇಕಾಗ್ತದೆ. ಈ ಸಂದರ್ಭದಾಗ ಬಹಳ ದೊಡ್ಡ ಕೊಡುಗೆ ಅವರು. ಅದೇ ತೆರನಾಗಿ ದಾಸೋಹದ ಜೊತೆಗೆ ದಾಸೋಹದ ಜೊತೆಗೆ ಶಿಕ್ಷಣವನ್ನು ಮೊದಲೇ ಸ್ಥಾಪನಾ ಮಾಡಿದವರು ಯಾರು? ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪನಾ ಮಾಡಿ ಅಕ್ಷರ ಕ್ರಾಂತಿಯನ್ನು ಮಾಡಿದವರು ಯಾರಂತಂತಂದ್ರೆ ಅದು ಲಿಂಗೈಕ್ಯ ಪೂಜ್ಯ ದೊಡ್ಡಪ್ಪ ಅಪ್ಪ ಅವರು ಅಂತ ಹೇಳಬೇಕಾಗ್ತದೆ. ದೇವಾಪುರ ಅಪ್ಪ ಅವರೆಲ್ಲ ಹೇಳ್ಯಾರ ನಿಮ್ಗೆ, ಬಹಳ ದೊಡ್ಡ ಕೊಡುಗೆ ಅವರು. ಲಿಂಗೈಕ್ಯ ದೊಡ್ಡಪ್ಪ ಅಪ್ಪವರು ಅವರು ಅನ್ನದಾಸೋಹ ಜೊತೆಗೆ ಶಿಕ್ಷಣ ದಾಸೋಹವನ್ನು ಮಾಡಿದರು. ಆ ಶಿಕ್ಷಣ ದಾಸೋಹವನ್ನು ಎಂಟನೇ ಪೀಠಾಧಿಪತಿಗಳು, ಈಗೇನು ನಾವೇನು ಮೂರ್ತಿ ಅನಾವರಣ ಮಾಡಿದೇವಲ್ಲ, ಡಾಕ್ಟರ್ ಶರಣಬಸಪ್ಪ ಅಪ್ಪವರು. ನಾವು ಒಂದು ಇಂಜಿನಿಯರೋ, ಎಂ ಬಿ ಎನೋ, ಎಂ ಸಿ ಎನೋ ಒಂದು ದೊಡ್ಡ ಶಿಕ್ಷಣವನ್ನು ಓದಬೇಕಾದ್ರೆ ಬೇರೆ ರಾಜ್ಯಕ್ಕೆ ಹೋಗ್ಬೇಕಾಗಿತ್ತು, ಇಲ್ಲಿಂದ ಬೇರೆ ರಾಜ್ಯಕ್ಕೆ ಹೋಗ್ಬೇಕಾಗಿತ್ತು. ಆದ್ರೆ ಇವತ್ತು ಬೇರೆ ರಾಜ್ಯದಿಂದ ಶರಣಬಸವೇಶ್ವರ ಸಂಸ್ಥಾನದಾಗ ಬಂದು ಓದ್ತಾರ ಅಂತಂತಂದ್ರೆ ಅದು ಕ್ರೆಡಿಟ್ ಯಾರಿಗೆ ಸಲ್ತದ ಅಂತಂದ್ರೆ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವ್ರಿಗೆ ಸಲ್ತದ ಅಂತ ಈ ಸಂದರ್ಭದಾಗ ಹೇಳ್ಬೇಕಾಗ್ತದೆ. ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಬಹಳ ದೊಡ್ಡ ಕ್ರಾಂತಿ ಅವ್ರದ್ದು. ನಾನು ಶ್ರಾವಣ ಮಾಸದಾಗ ಒಂದು ತಿಂಗಳು ಅಲ್ಲೇ ಇರ್ತೀನಿ ನಾನು ಶರಣಬಸವೇಶ್ವರ ಸಂಸ್ಥಾನದಾಗ. ಶರಣಬಸಪ್ಪ ಅಪ್ಪ ಅವರು ರಾತ್ರಿ ಒಂದು ಎರಡಾದರೂ ಕೂಡ ಶಿಕ್ಷಣದ ಬಗ್ಗೆನೇ ಮೀಟಿಂಗ್ ತೊಗೊಂತಿರ್ತಾರೆ, ಶಿಕ್ಷಣದ ಬಗ್ಗೆನೇ ಮಾತಾಡ್ತಿರ್ತಾರೆ. ಮಕ್ಕಳಿಗೆ ಹೆಂಗೆ ನಾವು ಶಿಕ್ಷಣ ಕೊಡಬೇಕು, ಅವ್ರದೊಂದು ವಾಣಿಯದ ಏನಂತಂತಂದ್ರ ಪ್ರತಿಯೊಬ್ಬ ವಿದ್ಯಾರ್ಥಿ ಸ್ವತಂತ್ರವಾಗಿ ಓದಬೇಕು, ಸ್ವತಂತ್ರವಾಗಿ ಬರೆಯಬೇಕು ಅಂತ ಹೇಳಿ. ಬಹಳ ದೊಡ್ಡ ಕೊಡುಗೆ ಶಿಕ್ಷಣಕ್ಕೆ ಅವರು, ಬಹಳ ದೊಡ್ಡ ಕೊಡುಗೆ. ಅಂಥ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವ್ರದ್ದು ಮೂರ್ತಿ ಅನಾವರಣ ಕಾರ್ಯಕ್ರಮ. ಅದರ ತೆರನಾಗಿ ನಮ್ಮ ಈಗಿಂದ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಬಹಳ ಸಣ್ಣವರದಾರ, ನೀವೆಲ್ಲ ನೋಡ್ರಿ, ಬಹಳ ಸಣ್ಣವರದಾರ. ಅವ್ರಿಗೆ ಎಂಥ ಸಂಸ್ಕಾರ ಸಿಕ್ಕ್ಯದ ಅಂತಂತಂದ್ರ ಮಾತೋಶ್ರೀ ಡಾಕ್ಟರ್ ದ್ರಾಕ್ಷಾಯಣಿ ತಾಯಿಯವರು ಅವ್ರು ಎಂಥ ಸಂಸ್ಕಾರ ಕೊಟ್ಟಾರ, ಬಹಳ ಅದ್ಭುತವಾಗಿರ್ತಕ್ಕಂಥ ಸಂಸ್ಕಾರ. ನಿಮ್ದೆಲ್ಲ ಮಕ್ಕಳು ಊಟ ಮಾಡ್ಲಿಲ್ಲ ಅಂತಂತಂದ್ರೆ ನೀವ್ ಏನ್ ಮಾಡ್ತೀರಿ? ಮಕ್ಕಳು ಊಟ ಮಾಡಲಾಗ್ಯಾರ, ಅಳ್ಳಕತ್ತಾರ ಅಂತಂತಂದ್ರೆ ಕೈದಾಗ ಮೊಬೈಲ್ ಕೊಡ್ತೀರಿ ನೀವು, ಹೌದಾ? ಅದರ ಮಾತೋಶ್ರೀ ಡಾಕ್ಟರ್ ದ್ರಾಕ್ಷಾಯಣಿ ತಾಯಿಯವರು ಅವ್ರು ಏನ್ ಮಾಡ್ತಾರ ಅಂತಂತಂದ್ರ, ಅವರು ಶರಣಬಸಪ್ಪ ಏನೋ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಪ್ರಸಾದ ಮಾಡಲಾಗ್ಯಾರ ಅಂತಂತಂದ್ರೆ ಅವ್ರು ಏನ್ ಮಾಡ್ತಾರ ಅಂತಂದ್ರೆ ಕೈದಾಗ ವಿಭೂತಿ ಕೊಡ್ತಾರ, ರುದ್ರಾಕ್ಷಿ ಕೊಡ್ತಾರ. ಇದನ್ನ ಕಣ್ಣಾರೆ ನೋಡಿದ್ ಹೇಳಕತ್ತೀನಿ ನಾನು ನಿಮ್ಗೆ. ಬಹಳ ದೊಡ್ಡ ಶಕ್ತಿ, ಬಹಳ ದೊಡ್ಡ ಶಕ್ತಿ. ಆ ಆ ಏನ ಆ ಮನೆತನದ್ದು ಆ ಪರಂಪರೆ ಇತಿಹಾಸ ನೋಡಿದ್ರ ಅದ್ಭುತ ಮೈ ರೋಮಾಂಚನ ಆಗ್ಬೇಕು. ಅವರು ಏನ್ ಇಷ್ಟ ಅದಾರಲ್ಲ, ಬಹಳ ಅದರ ಒಂದು ಆರು ವರ್ಷ ಅಂತ ಅನಿಸ್ತದೆ. ಆರು ವರ್ಷ ಒಂದು ತಿಂಗಳ ಶ್ರಾವಣ ಶ್ರಾವಣ ಮಾಸದಾಗ ಮೂರು ಹೊತ್ತು ಸ್ನಾನ ಮಾಡ್ತಾರ. ಮೂರು ಹೊತ್ತು ಸ್ನಾನ ಮಾಡ್ತಾರ, ನಮ್ದು ಮೂರು ಹೊತ್ತು ಪಾದ ಪೂಜೆ ಮಾಡ್ತಾರ, ಮೂರು ಹೊತ್ತು ಅವ್ರು ಲಿಂಗ ಪೂಜೆ ಮಾಡ್ಕೊಂತಾರ. ಏನದು, ಏನ ಚಳಿ ಇರಲಿ ಮಳಿ ಇರಲಿ, ಮೂರು ಹೊತ್ತು ಸ್ನಾನ ಮಾಡಬೇಕು, ಮೂರು ಹೊತ್ತು ಪೂಜೆ ಮಾಡಬೇಕು, ಮೂರು ಹೊತ್ತು ಪಾದ ಪೂಜೆ ಮಾಡಬೇಕು. ಎಂಥ ದೊಡ್ಡ ಶಕ್ತಿ ನಾವೆಲ್ಲ ವಿಚಾರ ಮಾಡಬೇಕು, ವಿಚಾರ ಮಾಡಬೇಕು. ನನಗನ್ಸ್ತದ ಈಗೇನ ಚಿರಂಜೀವಿ ದೊಡ್ಡಪ್ಪ ಅಪ್ಪವ್ರು ಅದಾರಲ್ಲ, ಚಿರಂಜೀವಿ ದೊಡ್ಡಪ್ಪ ಅಪ್ಪವರು ಅವರು ಯಾರ ರೂಪದಾಗ ಬಂದಾರ ಅಂತಂತಂದ್ರೆ ಲಿಂಗೈಕ್ಯ ಪೂಜ್ಯ ದೊಡ್ಡಪ್ಪ ಅಪ್ಪವ್ರ ರೂಪದಾಗೆ ಬಂದಾರ ಸಾಕ್ಷಾತ್ ಅಂತ ಅನಿಸ್ತದೆ. ಬಹಳ ದೊಡ್ಡ ಶಕ್ತಿ ಅವರು. ನೀವೆಲ್ಲ ಜಾತ್ರೆದಾಗ ನೋಡಿರಿ, ತೇರು ಸಾಗುವಾಗ ಶಂಖನಾದ ಆಗ್ತದೆ. ಮೊದಲ ಆ, ಎಂಟನೇ ಪೀಠಾಧಿಪತಿಗಳು ಡಾಕ್ಟರ್ ಶರಣಬಸಪ್ಪ ಅಪ್ಪವರು ಓದ್ತಿದ್ರು. ಇವರು ಓದಕ್ ನಿಂತರೆ ಬಿಡಂಗೇ ಇಲ್ಲ ಶಂಕ. ಯಾರು? ಚಿರಂಜೀವಿ ದೊಡ್ಡಪ್ಪ ಅಪ್ಪವರು. ಪೂಜೆ ಕುಂತಾಗ ಓದ್ತಿರ್ತಾರೆ. ನಾವು ಪೂಜೆ ಕುಂತಾಗ ಏನದು ನೋಡ್ಬೇಕು. ನಾ ಯಾಕೆ ಈ ಮಾತನ್ನ ಹೇಳಕತ್ತೀನಿ ಅಂತಂತಂದ್ರ, ತಂದೆ ತಾಯಿಯಲ್ಲಿ ಏನೋ ಎಂಥ ಸಂಸ್ಕಾರ ಕೊಟ್ಟಾರ, ಇದು ನಮ್ಗೆಲ್ಲರಿಗೆ ಏನದ ಅಂತಂತಂದ್ರೆ, ನಮ್ಮೆಲ್ಲರು ನಿಮ್ಮೆಲ್ಲರಿಗೆ ಏನದ ಅಂತಂತಂದ್ರ ಆದರ್ಶ ಅಂತ ಹೇಳ್ಬೇಕು. ಚಿರಂಜೀವಿ ದೊಡ್ಡಪ್ಪ ಅಪ್ಪವರು ಆದರ್ಶ. ನೀವು ತೋರಿಸ್ಬೇಕು ನಿಮ್ಮ ಮಕ್ಕಳಿಗೆ. ಆ ಒಂದು ಹತ್ತು ನಿಮಿಷ ನಿಮ್ಮ ಬಾಜು ಹಿಂಗೆ ಕೂಡ್ಸ್ಕೋರಿ, ನಿಮ್ಮ ಮಗ ಕೂಡಂಗಿಲ್ಲ. ಏನ್ ಮಾಡ್ತಾನ? ಓಡೋಗ್ತಾನ. ಆದ್ರೆ ಅವರು ಎರಡೆರಡು ತಾಸು ಮೂರು ಮೂರು ತಾಸು ಕಾರ್ಯಕ್ರಮದಾಗೆ ಕೂಡ್ತಾರೆ. ಬಹಳ ದೊಡ್ಡದ ಶಕ್ತಿ, ಬಹಳ ದೊಡ್ಡ ಶಕ್ತಿ. ಸಾಕ್ಷಾತ್ ಕಲಬುರಗಿ ಶರಣ ಬಸವೇಶ್ವರ ಅಂಶನೇ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಅಂತ ಹೇಳಬೇಕಾಗ್ತದೆ. ಇವತ್ತು ಲಿಂಗೈಕ್ಯ ದೊಡ್ಡಪ್ಪ ಅಪ್ಪವರು ದಾಸೋಹದ ಜೊತೆಗೆ ಶಿಕ್ಷಣ ಕ್ರಾಂತಿ ಮಾಡಿದರು. ಡಾಕ್ಟರ್ ಶರಣಬಸಪ್ಪ ಅಪ್ಪವರು ಶಿಕ್ಷಣದ ಜೊತೆಗೆ ದಾಸೋಹ ಜೊತೆಗೆ ಬಹಳ ದೊ- ಶಿಕ್ಷಣದ ಬಹಳ ಎತ್ತರಕ್ಕೆ ಕೊಂಡೊಯ್ದರು. ಒಂದು ಹೇಳ್ತೀನಿ, ಭಾರತ ದೇಶ ಅಲ್ಲ, ಮುಂದವ್ರು ಹೆಂಗ್ ಆಗ್ತಾರಂದ್ರೆ ಚಿರಂಜೀವಿ ದೊಡ್ಡಪ್ಪ ಅಪ್ಪವ್ರು ಜಗತ್ತೇ ಏನದ ಶರಣ ಬಸವೇಶ್ವರ ಸಂಸ್ಥಾನ ಕಡೆ ತಿರುಗಿ ನೋಡಬೇಕು, ಹಂಗೆ ಎತ್ತರಕ್ಕೆ ಬೆಳೀತಾರ ಅಂತ ಈ ಸಂದರ್ಭದಾಗ ಹೇಳಬೇಕಾಗ್ತದೆ. ಬಹಳ ದೊಡ್ಡ ಶಕ್ತಿ ಅದ. ನಾ ಹತ್ರದಿಂದ ನೋಡ್ತೀನಿ, ಬಹಳ ದೊಡ್ಡ ಶಕ್ತಿ ಅದ. ಆ ಕಾರಣಕ್ಕ ನೀವೇನಿಲ್ಲಿ ಯಾರಿಲ್ಲಿ ಲೆಕ್ಚರ್ ಅದಿರಿ, ಯಾರಿಲ್ಲಿ ಡೀನ್ ಅದಿರಿ, ಯಾರಿಲ್ಲಿ ಪ್ರಿನ್ಸಿಪಲ್ ಅದಿರಿ, ಇದೇನು ವಿದ್ಯಾರ್ಥಿಗಳು ಯಾರು ಓದಕತ್ತಿರಲ್ಲ, ಶಿಕ್ಷಣ ಪಡೆಯಕತ್ತಿರಲ್ಲ, ನಿಮ್ಮಂಥ ಪುಣ್ಯವಂತರೇ ಯಾರೂ ಇಲ್ಲ ಅಂತ ಈ ಸಂದರ್ಭದಾಗ ಹೇಳಬೇಕಾಗ್ತದೆ. ಬಹಳ ದೊಡ್ಡ ಶಕ್ತಿ. ಇಂಥ ಸಂಸ್ಥಾದಾಗ ನಿಮ್ಗೆಲ್ಲ ಒಂದು ಅವಕಾಶ ಸಿಕ್ಕ್ಯದ ಅಂತಂದ್ರೆ ಅದು ಶರಣನ ಆಶೀರ್ವಾದ ಅಂತ ಹೇಳಬೇಕಾಗ್ತದ.